ಮುಖ್ಯವಾಗಿ ಕಾಮಿಡಿ ಚಿತ್ರಗಳು ಆ ಮಣ್ಣಲ್ಲಿದ್ದರೆ ಚಂದ ಚೆಂದ ಏನಕ್ಕೆ ಅಂದರೆ ಕಾಮಿಡಿ ಯಾವತ್ತೂ ನಗು ಬರೋದು ಭಾಷೆಯ ಹಿಡಿತದ ಮೇಲೆ ಈಗ ನಾವು ಬೇರೆ ಭಾಷೆ ಡೈಬಿಂಗ್ ಮಾಡ್ತೀವಿ ಅಂದರೆ ಯಾರೋ ಮಾಡ್ತಾರೆ ಇಲ್ಲಿ ಸಖತ್ತಾಗಿ ನಗ್ಗಿರಿ ಅಲ್ಲಿಗೆ ಏನು ಕಾಮಿಡಿನೇ ಅಂತ ಅನಿಸಲ್ಲ ಸೊ ಹಂಗಾಗಿ ಹಾಸ್ಯ ಚಿತ್ರಗಳು ನಮ್ಮ ನಾವು ಯಾವ್ಯಾವ ಭಾಷೆನಲ್ಲಿ ಮಾಡಿರ್ತೀವಿ ಆ ಭಾಷೆಯಲ್ಲಿ ಮಾಡಿದ್ರೇ ಕರೆಕ್ಟ್ ಅನ್ನೋದು ಒಂದು ಅಧ್ಯಕ್ಷನ ರೀಮೇಕ್ ಮಾಡಿದ್ವಿ ಅದನ್ನು ತೆಗೆದು ನಮ್ಮ ಸೊಗಡಿಗೆ ಏನು ಬೇಕು ಅದನ್ನೆಲ್ಲ ಬದಲಾವಣೆ ಮಾಡಿಕೊಂಡು ನಮ್ಮ ಇದನ್ನ ತಗೊಂಡು ಅವ್ರು ರೀಮೇಕ್ ಮಾಡಿಕೊಳ್ಳಿ ನಾವು ರಿಲೀಸ್ ಮಾಡೋದು ಬೇಡ ಅವ್ರು ನಮಗೂ ಖುಷಿ ಆಗುತ್ತೆ ನಾನು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರೇ ಸರ್ ಯಾಕೆಂದರೆ ಎಲ್ಲ ಹಿಂದಿ ಡಬ್ ಮೂವಿಗಳನ್ನೆಲ್ಲ ನೋಡಿದ್ದಾರೆ ನಮ್ಗೆ ಈಗಲೋದ್ರು ಅಲ್ಲಿ ಎಲ್ಲ ಚಿಕ್ಕನ್ ಚಿಕ್ಕನ್ ಚಿಕ್ಕನಾ ಅಂತಾರೆ ನನ್ನ ಹೆಸರು ಬರೋಲ್ಲ ಅಲ್ಲಿ ಬ್ರೂಸ್ಲಿ ಅಂತಾರೆ ನಾವು ಆಲ್ರೆಡಿ ಪ್ಯಾನ್ ಇಂಡಿಯಾ ಸ್ಟಾರು ಕನ್ನಡ ಸಿನಿಮಾ ಅದೇ ನಾನು ಹೇಳೋದ್ನಲ್ಲ ಭಾಷೆ ಇಡ್ತಾ ಇದ್ರೆ ಮಾತ್ರ ಅದು ನಗು ಬರೋದು ಇಲ್ಲಾಂದ್ರೆ ಈಗ ನೋಡಿ ಕ ಯಾವುದೇ ಯಾವುದೇ ನಟರುಗಳು ಪೋಷಕ ಆಗ್ಬೋದು ಹೀರೋಯಿನ್ಸ್ ಆಗ್ಬೋದು ಹೀರೋಗಳು ವಿಲನ್ಗಳು ಬೇರೆ ಭಾಷೆಲ್ಲೋಗಿ ಮಾಡ್ತಾರೆ ಕ್ಲಿಕ್ಕು ಆಗಿದ್ದಾರೆ ನಮ್ಮ ಕನ್ನಡದವರು ಆಚೆ ಹೋಗಿದ್ದಾರೆ ಅಲ್ಲಿಯೋರು ಇಲ್ಲಿ ಬಂದಿದ್ದಾರೆ ಬಟ್ ಆಸೆ ನಟರದ್ದು ಆಗಲ್ಲ ನಾವು ಅಲ್ಲಿ ಹೋಗಿ ಮಾಡಿದ್ರು ವರ್ಕ್ ಆಗಲ್ಲ ಬೇರೆ ನಟರುಗಳು ಇಲ್ಲಿ ಬಂದು ಮಾಡಿದ್ರು ತುಂಬ ಜನ ಬಟ್ ಜನ ಒಪ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಹಂಗಾಗಿ ನಿಜವಾದ ಕನ್ನಡ ಸಿನಿಮಾ ಅಂದರೆ ಕಾಮಿಡಿ ಸಿನಿಮಾ ನಿಜವಾದ ಕನ್ನಡಿಗರು ಅಂದರೆ ಕಾಮಿಡಿಯನ್ಗಳೇ ಥ್ಯಾಂಕ್ ಯು ಸರ್